ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7 Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಒಂದೊಂದ್ಸಲ ನಿಮಗೆ ಗೊತ್ತಿಲ್ಲದೆ ಸಡನ್ ಆಗಿ ಯಾಕೋ ಕೋಪ ಬರ್ತಾ ಇರತ್ತೆ, ಅತಿಯಾಗಿ ಬರ್ತಾ ಇರತ್ತೆ. ಕೆಲವೊಮ್ಮೆ ರೀಸನ್ನೇ ಗೊತ್ತಿಲ್ಲದೆ ಕೋಪ ಬರ್ತಾ ಇರತ್ತೆ. ಯಾಕ್ ಬರ್ತಾ ಇದೆ ಈ ತರ, ಹೇಗ್ ಕಂಟ್ರೋಲ್ ಮಾಡೋದು ಅಂತ ತುಂಬಾ ಒದ್ದಾಡ್ತಾ ಇದ್ದೀರಾ. ಅಥವಾ ಚೆನ್ನಾಗೇ ಇರ್ತೀರಾ, ಸಡನ್ ಆಗಿ ಯಾಕೋ ಮನ್ಸಲ್ಲಿ ಏನೋ ಒಂಥರ ನೋವು, ಏನೋ ಒಂಥರ ಬೇಜಾರು, ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ, ಏನೋ ಲೋ ಫೀಲ್ ಆಗ್ತಾ ಇದೆ, ಪದೇ ಪದೇ ಹೀಗಾಗ್ತಾ ಇದೆ, ಆ ತರ ಫೀಲ್ ಆಗ್ತಿದ್ಯಾ? ನಿಮಗೆ ಗೊತ್ತಿಲ್ದೇನೆ ಯಾವ್ದಾದ್ರೂ ಒಂದೇ ತರ ಎಮೋಷನ್ ಪದೇ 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 ಬಂದು ನಿಮ್ಮನ್ನ ಕಾಡ್ತಾ ಇದ್ಯಾ? ಹಾಗಾದ್ರೆ ಅದಕ್ಕೆ ರೀಸನ್ ನಮಗ್ ಗೊತ್ತಿಲ್ಲ. ಎಲ್ಲಿ ಕೇಳಿಸ್ಕೊಂಡ್ವೋ, ಎಲ್ಲಿ ನೋಡಿದ್ವೋ, ಎಲ್ಲಿಂದ ತಂದ್ಕೊಂಡ್ವೋ. ಅದು ಚಿಕ್ಕ ವಯಸ್ಸಲ್ಲಿ 7 ವರ್ಷ ಅಥವಾ 8 ವರ್ಷದ ಮಗು ಇದ್ದಾಗ ನಿಮ್ಮ ಮನೆಯಲ್ಲೋ ಅಕ್ಕಪಕ್ಕ ಮನೆಯಲ್ಲೋ ಯಾರಾದ್ರೂ ಯಾವಾಗ್ಲೂ ಅದನ್ನೇ ಮಾತಾಡ್ತಾ ಇದ್ದು ಅದನ್ನ ನೀವು ಕೇಳಿಸ್ಕೊಂಡು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಬಂದು ಕೂತಿದ್ಯೋ, ಅಥವಾ ನೀವು ಬೆಳೀತಾ ಬೆಳೀತಾ ಕೂಡ ನಿಮಗೆ ಒಂದು 10 ವರ್ಷ ಇದ್ದಾಗ, 20 ವರ್ಷ ಇದ್ದಾಗ ಆತರ ಯಾವ್ದೋ ಒಂದು ಇನ್ಸಿಡೆಂಟ್ ನಿಮ್ಮನ್ನ ತುಂಬಾ ಕಾಡಿರತ್ತೆ, ಅದು ನಿಮ್ಮ ಇನ್ನರ್ ಚೈಲ್ಡ್ ಅಲ್ಲಿ ಹೋಗಿ ಕೂತಿರುತ್ತೆ, ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಹೋಗಿ ಕೂತ್ ಬಿಟ್ಟಿರುತ್ತೆ. ಅದು ಒಳಗಿರೋದ್ರಿಂದ ಆಗಾಗ ಅದು ನಿಮ್ಗೆ ಬರ್ತಾ ಇರತ್ತೆ, ತೋರಿಸ್ತಾ ಇರತ್ತೆ. ಸೊ ಈಗ ಅದನ್ನ ಕ್ಲೆನ್ಸ್ ಮಾಡ್ಕೊಳ್ಳೋಣ. ಹೇಗೆ ಕ್ಲೆನ್ಸ್ ಮಾಡ್ಕೊಳ್ಳೋದು, ಅದರಿಂದ ಹೇಗೆ ಹೊರಗ್ ಬರೋದು, ಒಂದು ಸಿಂಪಲ್ ಬಟ್ ಪವರ್ಫುಲ್ ಟೆಕ್ನಿಕ್ ಇದೆ, ಅದನ್ನ ಮಾಡ್ಕೊಳ್ಳೋಣ. ಅದನ್ನ ಹೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಆಗ ನೀವು ಲೈಕ್ ಮಾಡೋದ್ರಿಂದ ತುಂಬಾ ಜನಕ್ಕೆ ಶೇರ್ ಆಗುತ್ತೆ, ತುಂಬಾ ಜನಕ್ಕೆ ಈ ಮಾಹಿತಿ ಹೆಲ್ಪ್ಫುಲ್ ಆಗುತ್ತೆ. ಸೊ ನಿಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗಿರೋ ಪುಣ್ಯ ನಿಮಗ್ ಸಿಗತ್ತೆ. ಓಕೆ, ಈಗ ಈ ಭಾವನೆಗಳು ಅನ್ನೋದು ನಮಗೆ ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ ಗೊತ್ತಿಲ್ಲ, ಆದ್ರೆ ಬರುತ್ತೆ, ನಮ್ಮ ಒಳಗೆ ಇರುತ್ತೆ. ಕೆಲವೊಮ್ಮೆ ಅದು ಹಿಂದಿನ ಜನ್ಮದಿಂದ ಕೂಡ ಈ ಆತ್ಮದಿಂದ ತಂದ್ಕೊಂಡಿರ್ತೀವಿ, ಕೆಲವೊಮ್ಮೆ ಪೂರ್ವಜರಿಂದ ಕೂಡ ಡೌನ್ಲೋಡ್ ಆಗಿ ಜೀನ್ಸ್ ಮೂಲಕ ಬರ್ತಾ ಇರುತ್ತೆ, ಜೀನ್ಸ್ ಇಂದ. ಸೊ ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು ನಮಗದು ಬೇಡ, ನಮ್ಮಿಂದ ರಿಲೀಸ್ ಮಾಡ್ಬೇಡ. ಯಾಕಂದ್ರೆ ನಮಗೆ ಜೀವನ ಮುಂದಕ್ಕೆ ಹೋಗ್ಬೇಕು, ನಾವು ಚೆನ್ನಾಗಿರ್ಬೇಕು, ಫ್ಯಾಮಿಲಿ ಜೊತೆ ಸಂತೋಷವಾಗಿರ್ಬೇಕು ಅಲ್ವಾ? ಸೊ ಈಗ ಹೇಗೆ ಅಂದ್ರೆ ನಿಮಗೆ ಆಗಾಗ ಫಸ್ಟ್ ಆಫ್ ಆಲ್ ನಿಮ್ ಒಳಗಿಂದ ಆ ಇಮೋಷನ್ ಬರ್ತಾ ಇರೋದು ಯಾಕೆ ಅಂದ್ರೆ ನಿಮ್ಮ ಇನ್ನರ್ ಚೈಲ್ಡ್ ನಿಮ್ಮ ಒಳಗಿಂದ ಪ್ರತಿಧ್ವನಿಸ್ತಾ ಇದೆ. ಈ ನೋವನ್ನ ನೀನೇ ನನಗ್ ಕೊಟ್ಟಿದೀಯಾ, ತಗೋ ತಗೋ, ನೀನೇ ಅಲ್ವಾ ಕೊಟ್ಟಿದ್ದಿದ್ದು, ತಗೋ ಅಂತ. ಈ ಇನ್ನರ್ ಚೈಲ್ಡ್ಗೆ ಏನ್ ಗೊತ್ತಾ, ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಅದನ್ನ ಮಗು ಅನ್ನೋದು. ಅದು ಯಾವಾಗ್ಲೂ ಮಗುವಿನ ತರಾನೇ ಇರುತ್ತೆ. ನಾವ್ ಯಾವಾಗ್ಲೂ ಚಿಕ್ಕ ವಯಸ್ಸಲ್ಲಿ ನಾವು ನೋಡಿದ್ದು ಕೂಡ ಅದು ತಗೊಂಡ್ಬಿಟ್ಟಿರುತ್ತೆ. ಅದು ಇವಾಗ್ಲೇ ತಗೊಂಡಿದ್ದೆ ಅಂತ ಅನ್ಕೊಂಡ್ ಈಗ್ಲೇ ಕೂಡ ಕೊಡ್ತಾ ಇರತ್ತೆ, ಯಾವಾಗ್ಲೂ ಕೊಡ್ತಾ ಇರತ್ತೆ. ಈಗ ಅದನ್ನ ರಿಲೀಸ್ ಮಾಡೋದು ಹೇಗೆ ಅಂತ ಸರಳವಾಗಿ ಹೇಳ್ತೀನಿ, ಮಾಡ್ಕೊಳ್ಳಿ. ನಿಮ್ಮಲ್ಲಿ ಯಾವ ಇಮೋಷನ್ ಬರ್ತಾ ಇದ್ರೆ ಅದಕ್ಕೆ ಪ್ರಶಾಂತವಾಗಿ ಕೂತ್ಕೊಳ್ಳಿ. ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಮೆಡಿಟೇಷನ್ ಮಾಡೋ ತರ ಕೂತ್ಕೊಳ್ಳಿ. ನಿಮ್ಮ ದೇಹದಿಂದ ನಿಮ್ಮ ಇನ್ನರ್ ಚೈಲ್ಡ್ ಬಂದು ನಿಮ್ಮ ಮುಂದೆ ಕೂತಿರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ ಕಣ್ ಮುಚ್ಕೊಂಡು. ನಿಮ್ಮ ಇನ್ನರ್ ಚೈಲ್ಡ್ ನ ನೀವು ಹೇಗೆ ಬೇಕಾದ್ರೂ ಇಮ್ಯಾಜಿನ್ ಮಾಡ್ಕೋಬಹುದು. ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ನಿಮ್ಮದೇ ರೂಪವಾಗಿ ಕೂಡ ನೀವು ಇಮ್ಯಾಜಿನ್ ಮಾಡ್ಕೋಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಚಿಕ್ಕ ಮಗು ಇದ್ರೆ ನೀವು ಕಣ್ ಮುಚ್ಕೊಂಡ್ರೆ ಮಗು ಅಂದ್ರೆ ಆ ಮಗುವಿನ ರೂಪನೇ ನಿಮ್ಮ ಕಣ್ ಮುಂದೆ ಬರ್ಬೋದು, ಪರವಾಗಿಲ್ಲ, ಅದೇನ್ ಮ್ಯಾಟ್ರ್ ಆಗಲ್ಲ. ಸೊ ನಿಮಗೆ ಯಾವ ರೂಪ ಬಂದ್ರೂ ಪರವಾಗಿಲ್ಲ, ನಿಮ್ಮಿಂದ ನಿಮ್ಮ ಇನ್ನರ್ ಚೈಲ್ಡ್ ಬಂದು ನಿಮ್ಮ ಮುಂದೆ ಕೂತಿದೆ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಈಗ ನೀವು ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ಮಾತಾಡ್ತೀರಾ. ಫಸ್ಟ್ ಆಫ್ ಆಲ್ ನಿಮ್ಮ ಇನ್ನರ್ ಚೈಲ್ಡ್ಗೆ ಒಂದು ಮುದ್ದು ಹೆಸರನ್ನ ಇಟ್ಕೊಳ್ಳಿ, ಆವಾಗ ಕನೆಕ್ಷನ್ ಸಿಗುತ್ತೆ. ಇವಾಗ ನಾನ್ ಅನ್ಕೊಳ್ಳಿ, ನನ್ನ ಇನ್ನರ್ ಚೈಲ್ಡ್ ನನ್ ಮುಂದೆ ಇದೆ, ಅದಕ್ಕೆ ನಾನು ಅಮ್ಮು ಅಂತ ಹೆಸರಿಟ್ಟಿದ್ದೀನಿ ಅಂತ ಅನ್ಕೊಳ್ಳೋಣ. ಸುಮ್ನೆ ಎಕ್ಸಾಂಪಲ್ ಅಷ್ಟೇ, ನೀವು ಏನ್ ಬೇಕಾದ್ರೂ ಬಂಗಾರಿ, ಚಿನ್ನಾರಿ, ಮುದ್ದು, ಚಿನ್ನು ಏನ್ ಬೇಕಾದ್ರೂ ಇಟ್ಕೋಬಹುದು. ಸೊ ನಾನೀಗ ಸುಮ್ನೆ ಅಮ್ಮು ಅನ್ನೋದು ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಈಗ ನನ್ ಮುಂದೆ ಅಮ್ಮು ಕೂತಿದ್ದಾಳೆ, ನಾನೀಗ ಅಮ್ಮುಗೆ ಹೇಳ್ತಾ ಇದ್ದೀನಿ, my dear ಅಮ್ಮು, ಯಾಕೆ ನನ್ನನ್ನ ಆಗಾಗ ಈ ತರ ಕಾಡ್ತಾ ಇದೀಯಾ, ಏನಾಯ್ತು? ಸಪೋಸ್ ನಾನೇನಾದ್ರೂ ಚಿಕ್ಕ ವಯಸ್ಸಲ್ಲಿದ್ದಾಗ ನನಗ್ ಗೊತ್ತಿಲ್ಲದೆ ಯಾರೋ ಮಾತುಗಳನ್ನ ಕೇಳಿಸ್ಕೊಂಡು ಅದರಿಂದ ನಿನಗ್ ಗಾಯ ಆಗಿದ್ರೆ ನನ್ನನ್ನ ಕ್ಷಮಿಸ್ಬಿಡು, ಇದೆಲ್ಲ ನನಗೆ ಗೊತ್ತಿಲ್ಲದೆ ಆಗಿರೋದು, ಹಾಗಾಗಿ ದಯವಿಟ್ಟು ನನ್ನ ಕ್ಷಮಿಸು. ಗೊತ್ತಿಲ್ಲದೆ ಆಗಿರೋದಕ್ಕೆ ನಾನು ಅವಾಗ ಅದ್ ಅರ್ಥ ಕೂಡ ಮಾಡ್ಕೊಂಡಿಲ್ಲ. ಅವಾಗ ನಾನ್ ಏನೇನೋ ಮಾತುಗಳನ್ನ ಕೇಳಿಸ್ಕೊಂಡು ಮಾತುಗಳನ್ನ ಆಡಿ ಅದು ನಿನಗೆ ಗಾಯ ಮಾಡ್ತಾ ಇದ್ದೀನಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಅಮ್ಮ. ಈಗ ನನಗ್ ಗೊತ್ತಾಗ್ತಾ ಇದೆ ನಿನಗೆ ಎಷ್ಟೆಲ್ಲಾ ಗಾಯಗಳು ಕೊಟ್ಟಿದ್ದೀನಿ ನಾನ್ ಚಿಕ್ಕ ವಯಸ್ಸಿಂದ ಇವತ್ತಿನವರೆಗೆ ಅಂತ. ನನ್ ಕೋಪ ಮಾಡ್ಕೊಂಡಾಗೆಲ್ಲ ನಿನಗ್ ಗಾಯ ಆಗಿದೆ, ನಾನ್ ದುಃಖದಲ್ಲಿದ್ದಾಗೆಲ್ಲ ನಿನಗ್ ಗಾಯ ಆಗಿದೆ, ನಾನು ಬೇಜಾರ್ ಮಾಡ್ಕೊಂಡಾಗೆಲ್ಲ ನಿನಗ್ ಗಾಯ ಆಗಿದೆ, ನಾನು ಟೆನ್ಷನ್ ಅಲ್ಲಿದ್ದಾಗೆಲ್ಲ ನಿನಗ್ ಗಾಯ ಆಗಿದೆ. ಈ ತರ ಎಷ್ಟೊಂದು ಗಾಯಗಳನ್ನ ನನಗೆ ಗೊತ್ತಿಲ್ಲದೆ ನಿನಗ್ ಕೊಟ್ಟು ಬಿಟ್ಟಿದ್ದೀನಿ, ಅದಕ್ಕೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಅಮ್ಮ. ಆದ್ರೂ ಯಾವಾಗ್ಲೂ ನೀನ್ ನನ್ ಜೊತೆನೇ ಇದೀಯ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು Ammu. I really love you, I love you so much Ammu. ಈ ತರ ಹೇಳ್ಕೊಳ್ಳಿ. ಇನ್ನು ಇದು ಸುಮ್ನೆ ಎಕ್ಸಾಂಪಲ್ ಹೇಳ್ತಾ ಇರೋದು. ಇನ್ನು ನಿಮ್ಗೆ ಪರ್ಟಿಕ್ಯುಲರ್ ಇನ್ಸಿಡೆಂಟ್ಸ್ ಏನಾದ್ರು ನಿಮ್ಮ ಚೈಲ್ಡ್ಹುಡ್ ಇಂದ ಏನಾದ್ರು ಟ್ರಾಮಾಸ್ ಅಂದ್ರೆ ಆಘಾತಗಳಿಗೆ ನೀವು ಒಳಗಾಗಿದ್ರೆ ಅದನ್ನ ಹೇಳ್ಕೊಳ್ಳಿ. ಇವಾಗ ನಾನು ಅಂದ್ರೆ ನನ್ನ ಬಾಲ್ಯಕ್ಕೆ ಅಂದ್ರೆ ನನಗೆ ಆತರ ಟ್ರಾಮಾಸ್ ಎಲ್ಲ ಏನು ಇಲ್ಲ, ನಾನು ಆರಾಮಾಗಿ ಖುಷಿ ಖುಷಿಯಾಗಿ ಬೆಳೆದಿದ್ದೆ, ಹಾಗಾಗಿ ನನ್ಗೇನ್ ಟ್ರಾಮಾಸ್ ಇಲ್ಲ. ಸೊ ನನಗೆ ಹೇಳಕ್ ಬರಲ್ಲ. ಬಟ್ ನಿಮ್ಮಲ್ಲಿ ತುಂಬಾ ಜನಕ್ಕೆ ಟ್ರಾಮಾಸ್ ಇದ್ದಿರುತ್ತೆ, ಚಿಕ್ಕ ವಯಸ್ಸಲ್ಲಿ ಏನೋ ನೋವುಗಳು ತುಂಬಾ ಹೇಳ್ಕೊಳಕ್ ಆಗದೆ ಇರುವಂತ ನೋವುಗಳನ್ನ ಅನುಭವಿಸಿರ್ಬೋದು. ಆ ನೋವುಗಳನ್ನೇ ಹೇಳ್ಕೊಳ್ಳಿ, ಈ ತರದ್ದೆಲ್ಲ ನಾನ್ ನಿನಗ್ ಕೊಟ್ಟಿದ್ದಕ್ಕೆ ನನ್ನನ್ನ ಕ್ಷಮಿಸು, ಆ ತರದ್ದೆಲ್ಲ ಹೇಳ್ಕೊಳ್ಳಿ.
ಹೇಳ್ಕೊಂಡಾದ್ಮೇಲೆ ಈಗ ನಿನ್ಗೆ ಸಮಾಧಾನ ಆಯ್ತಲ್ವಾ, ಈಗ ಖುಷಿಯಾಗಿದ್ಯಾ ತಾನೆ, ಇವಾಗ ನೀನ್ ಖುಷಿಯಾಗಿರೋದ್ರಿಂದ ಇನ್ನು ಮುಂದೆ ನಾನ್ ನಿನ್ಗೆ ಯಾವ ಗಾಯನೂ ಮಾಡಲ್ಲ. ಇವಾಗ ನಾವಿಬ್ರು ಒಂದ್ ಕೆಲ್ಸ ಮಾಡೋಣವಾ, ನಾವಿಬ್ರು ಈ ಖುಷಿನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣವಾ ಅಂತ ಹೇಳ್ಕೊಳ್ಳಿ. ಹೇಳ್ಬಿಟ್ಟು ಆ ಮೊಮೆಂಟ್ಗೆ ನಿಮ್ ಮನ್ಸಿಗೆ ಏನ್ ತಿನ್ಬೇಕು ಅನ್ಸುತ್ತೆ, ಏನ್ ಕುಡಿಬೇಕು ಅನ್ಸುತ್ತೋ ಅದನ್ನ ನೀವಿಬ್ರು ಪಾರ್ಟಿ ಮಾಡ್ಕೊಳ್ತಾ ಇದ್ದೀರಾ. ಒಂದ್ ಕ್ಯಾಡ್ಬರೀಸ್ ಚಾಕ್ಲೇಟ್ ಆಗಿರ್ಬೋದು, ಬಜ್ಜಿ ಬೋಂಡ ಆಗಿರ್ಬೋದು, ಕಾಫಿ ಟೀ ಜ್ಯೂಸ್ ಆಗಿರ್ಬೋದು, ಏನ್ ಹಣ್ಣುಗಳಾಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಏನ್ ಬೇಕಾದ್ರು ಆ ಮೊಮೆಂಟ್ಗೆ ನಿಮ್ಗೆ ಏನ್ ತಿನ್ಬೇಕು ಅಂತ ಅನ್ನಿಸ್ತಾ ಇದ್ರೆ ಅದನ್ನ ನೀವಿಬ್ರು ತಿಂತಾ ಇರೋ ಹಾಗೆ, ಕುಡಿತಾ ಇರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಈಗ ಕಾಫಿ ಕುಡಿತಾ ಇದ್ದೀರಾ ಇಬ್ರು ಅಂತ ಅನ್ಕೊಂಡ್ರೆ, ಎಕ್ಸಾಂಪಲ್, ನಾವಿಬ್ರು ಈಗ ಕಾಫಿ ಕುಡಿತಾ ಇದನ್ನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನಮ್ಮಿಂದ ನಮ್ಗಾಗಿರೋ ಗಾಯಗಳನ್ನ ರಿಲೀಸ್ ಮಾಡ್ಕೊಂಡಿದ್ದೀವಿ, ಇವಾಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಹಾಗಾಗಿ ನಾವಿಬ್ರು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಇಬ್ರು ಕಾಫಿ ಜಾಲಿಯಾಗಿ ಮಾತಾಡ್ತಾ ನಗ್ತಾ ಕಾಫಿ ಕುಡಿತಾ ಇರೋ ತರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಇನ್ನರ್ ಚೈಲ್ಡ್ ನಿಮ್ಮೊಳಗ್ ಬಂದ್ಬಿಟ್ಟಿದೆ. ಈ ತರ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಒಂದ್ 21 ದಿನಗಳು ಮಾಡಿ ಏನಾಗುತ್ತೆ ನೋಡೋಣ, ಎಷ್ಟು ಚೇಂಜಸ್ ಬರುತ್ತೆ ನಿಮ್ಮಲ್ಲಿ ನೋಡೋಣ. ಇದೆ Echo technique. ನಿಮ್ಮ ಒಳಗಿಂದ ನಿಮ್ಮ ಇನ್ನರ್ ಚೈಲ್ಡ್ ಪ್ರತಿಧ್ವನಿ ನಿಮಗೆ ಬರ್ತಾ ಇರುತ್ತೆ ಹೊರಗಡೆಗೆ. ಆ ಪ್ರತಿಧ್ವನಿಯ ಎಫೆಕ್ಟೇ ನಿಮ್ಮಲ್ಲಿ ಬರ್ತಾ ಇರುವಂತ ನೆಗೆಟಿವ್ ಎಮೋಷನ್ಸ್. ಸೊ ಅದನ್ನ ಕ್ಲಿಯರ್ ಮಾಡ್ಬೇಕಂದ್ರೆ ಈ ತರ. ಸೊ ಈ ತರ ಎಲ್ಲರೂ ನಿಮ್ಮ ಇನ್ನರ್ ಚೈಲ್ಡ್ ನ ಕ್ಲೆನ್ಸ್ ಮಾಡ್ಕೊಳ್ಳಿ. Echo technique ನ ಯೂಸ್ ಮಾಡ್ಕೊಂಡು ಯಾವಾಗ್ಲೂ ಪಾಸಿಟಿವ್ ಆಗಿರಿ, ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಈ ಟೆಕ್ನಿಕ್ ಇಷ್ಟ ಆಗಿರೋರೆಲ್ಲ ಬಂದು ಕಾಮೆಂಟ್ ಮಾಡಿ. ನೀವು ಮಾಡ್ಬಿಟ್ಟು ಈ ಟೆಕ್ನಿಕ್ ಅನ್ನ ನಿಮ್ಗೆ ಹೇಗ್ ಅನ್ನಿಸ್ತು, ನಿಮ್ಮ ಅನಿಸಿಕೆನ ಬಂದು ಕಾಮೆಂಟ್ ಮಾಡಿ, ನಂಗೂ ಗೊತ್ತಾಗತ್ತೆ ಇದು ಎಷ್ಟು ಎಫೆಕ್ಟಿವ್ ಆಗಿತ್ತು ಅಂತ. ಸೊ ಇಷ್ಟೊತ್ತು ನನ್ನ ಮಾತುಗಳನ್ನ ಕೇಳಿಸ್ಕೊಂಡಿದ್ದು ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. Thank you.